ಡಿಸೆಂಬರ್ 25ರಂದು ತೆರೆಗೆ ಬಂದ ಮ್ಯಾಕ್ಸ್ ಸಿನಿಮಾ ಮೊದಲ ಪ್ರದರ್ಶನದಿಂದ ಭರ್ಜರಿ ರೆಸ್ಪಾನ್ಸ್ ಪಡೆದುಕೊಂಡಿತ್ತು. ಕಿಚ್ಚನ ಖಡಕ್ ನಟನೆಗೆ ಪ್ರೇಕ್ಷಕರು ಕ್ಲೀನ್ ಬೋಲ್ಡ್ ಆಗಿದ್ದಾರೆ. ರಜೆಗಳು ಚಿತ್ರದ ಕಲೆಕ್ಷನ್ಗೆ ವರವಾಗಿವೆ. ಹೊಸ ವರ್ಷದ ಮೊದಲ ದಿನ ಕೂಡ ಸಿನಿಮಾ ಭರ್ಜರಿ ಕಲೆಕ್ಷನ್ ಮಾಡಿ ದಾಖಲೆ ಬರೆದಿದೆ. ಕೇವಲ 8 ದಿನಕ್ಕೆ ಕಿಚ್ಚನ ಹಿಂದಿನ ಸಿನಿಮಾಗಳ ದಾಖಲೆ ಮುರಿದು ಮ್ಯಾಕ್ಸ್ ಮುನ್ನುಗ್ತಾ ಇದೆ. ಮ್ಯಾಕ್ಸ್ ಬಾಕ್ಸ್ ಆಫೀಸ್ ಕಲೆಕ್ಷನ್ ಬಗ್ಗೆ ಭಾರಿ ಚರ್ಚೆ ನಡೀತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಅಭಿಮಾನಿಗಳು ಕಾಮೆಂಟ್ ಮಾಡಿ ಖುಷಿ ಪಡ್ತಾ ಇದ್ದಾರೆ. ಯಾವೆಲ್ಲ ದಾಖಲೆಗಳನ್ನು ಅರ್ಜುನ್ ಮಹಾಕ್ಷಯ್ ಮುರಿದಿದ್ದಾನೆಂದು ಖುಷಿಯಾಗಿ ಪೋಸ್ಟ್ ಮಾಡ್ತಾ ಇದ್ದಾರೆ. ಇದೆಲ್ಲದರ ನಡುವೆ ಕೇವಲ 8 ದಿನಕ್ಕೆ ಸಿನಿಮಾ 100 ಕೋಟಿ ರೂಪಾಯಿ ಗ್ರಾಸ್ ಕಲೆಕ್ಷನ್ ಮಾಡಿದೆ ಎಂದು ಪೋಸ್ಟರ್ ಒಂದು ವೈರಲ್ ಆಗ್ತಾ ಇದೆ. ಇದನ್ನು ನೋಡಿ ಅಭಿಮಾನಿಗಳಂತೂ ಸಿಕ್ಕಾಪಟ್ಟೆ ಖುಷಿಯಾಗಿದ್ದಾರೆ. ಅಂದಹಾಗೆ ಕನ್ನಡ ಸಿನಿಮಾ 100 ಕೋಟಿ ರೂಪಾಯಿ ಕಲೆಕ್ಷನ್ ಮಾಡೋದು ನಿಜಕ್ಕೂ ಹೆಮ್ಮೆಯ ಸಂಗತಿ. ಇಲ್ಲಿಯವರೆಗೆ 4-5 ಸಿನಿಮಾ ಮಾತ್ರ ಈ ದಾಖಲೆಗಳನ್ನು ಮಾಡಿವೆ. ಇದೀಗ ಮ್ಯಾಕ್ಸ್ ಕೂಡ ಈ ಮೈಲಿಗಲ್ಲು ದಾಟಿದೆ ಎಂದು ಕೆಲವರು ಹೇಳ್ತಾ ಇದ್ದಾರೆ. ಆದರೆ ಇದು ಸತ್ಯಕ್ಕೆ ದೂರವಾದ ಮಾತು ಎಂದು ಗಾಂಧಿನಗರದಲ್ಲಿ ಕೇಳಿ ಬರ್ತಾ ಇದೆ. ಮ್ಯಾಕ್ಸ್ ಬಾಕ್ಸ್ ಆಫೀಸ್ನಲ್ಲಿ ಶೇಕ್ ಮಾಡುತ್ತಿರುವುದು ನಿಜ. ಆದರೆ 2024ರ ನಂಬರ್ 1 ಕನ್ನಡ ಸಿನಿಮಾ ಅನ್ನೋದು ಕೂಡ ನಿಜ. ಆದರೆ ಇಷ್ಟು ಬೇಗ 100 ಕೋಟಿ ರೂಪಾಯಿ ಗ್ರಾಸ್ ಕಲೆಕ್ಷನ್ ಮಾಡಿದೆ ಅನ್ನೋದು ಸ್ವಲ್ಪ ಸುಳ್ಳು ಅಂತ ಹೇಳಲಾಗ್ತಾ ಇದೆ. ಚಿತ್ರತಂಡದಿಂದ ಕೂಡ ಮ್ಯಾಕ್ಸ್ ಕಲೆಕ್ಷನ್ ಬಗ್ಗೆ ಅಧಿಕೃತವಾಗಿ ಯಾವುದೇ ಮಾಹಿತಿ ಸಿಕ್ಕಿಲ್ಲ. ಬಾಕ್ಸ್ ಆಫೀಸ್ ಪಂಡಿತರ ಲೆಕ್ಕಾಚಾರದ ಪ್ರಕಾರ ಸಿನಿಮಾ ಸುಮಾರು 36ರಿಂದ 40 ಕೋಟಿ ರೂಪಾಯಿ ಗ್ರಾಸ್ ಕಲೆಕ್ಷನ್ ಮಾಡಿದೆ ಅಷ್ಟೇ. ಮುಂದಿನ ದಿನಗಳಲ್ಲಿ 50 ಕೋಟಿ ರೂಪಾಯಿ ಕ್ಲಬ್ ಸೇರುತ್ತಾ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಸದ್ಯ 100 ಕೋಟಿ ರೂಪಾಯಿ ಅನ್ನುವುದು ನಿಜವಲ್ಲ. ಆ ಪೋಸ್ಟರ್ ಕೂಡ ಯಾರೋ ಅಭಿಮಾನಿಗಳು ಡಿಸೈನ್ ಮಾಡಿರೋದೆಂದು ಹೇಳಲಾಗ್ತಾ ಇದೆ. ಅಭಿಮಾನಿಗಳು ತಮ್ಮ ನೆಚ್ಚಿನ ಸಿನಿಮಾ ಕೊಂಡಾಡುವ ಭರದಲ್ಲಿ ಕೊಂಚ ವಿಜೃಂಭಿಸಿ ಇಂಥದ್ದೊಂದು ಪೋಸ್ಟರ್ ವೈರಲ್ ಮಾಡ್ತಾ ಇದ್ದಾರೆ ಎನ್ನುವ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಅದನ್ನು ಪಕ್ಕಕ್ಕಿಟ್ಟರೆ ಮ್ಯಾಕ್ಸ್ ನಿಜಕ್ಕೂ ಬಾಕ್ಸ್ ಆಫೀಸ್ ಅಲ್ಲಾಡಿಸಿಬಿಟ್ಟಿದ್ದಾನೆ. ಎರಡನೇ ವಾರ ಒಂದಷ್ಟು ಸ್ಕ್ರೀನ್ಗಳನ್ನು ಹೆಚ್ಚಿಸಲಾಗಿದೆ. ಅದು ಮ್ಯಾಕ್ಸ್ ಚಿತ್ರಕ್ಕಿರುವ ಕ್ರೇಜ್ ಎಂದರೆ ಯಾವುದೇ ತಪ್ಪಾಗಲ್ಲ. ಬರೀ ಬುಕ್ ಮೈ ಶೋನಲ್ಲಿ ಮೊದಲ 8 ದಿನಕ್ಕೆ 6,58,000ಕ್ಕೂ ಅಧಿಕ ಟಿಕೆಟ್ ಬುಕ್ ಆಗಿದೆ. ಆ ಮೂಲಕ ಮ್ಯಾಕ್ಸ್ ಮತ್ತೊಂದು ದಾಖಲೆಯನ್ನು ತನ್ನದಾಗಿಸಿಕೊಂಡಿದ್ದಾನೆ. ವಿಜಯ್ kartikeyan ಮೊದಲ ಪ್ರಯತ್ನದಲ್ಲೇ ಮ್ಯಾಜಿಕ್ ಮಾಡಿದ್ದಾರೆ. ಕೇವಲ ಒಂದು ರಾತ್ರಿಯಲ್ಲಿ ನಡೆಯುವ ಕಥೆಯನ್ನು ಕುತೂಹಲಭರಿತವಾಗಿ ಕಟ್ಟಿಕೊಟ್ಟು ಪ್ರೇಕ್ಷಕರನ್ನು ಸೀಟಿನ ತುದಿಗೆ ಬಂದು ಕೂರುವಂತೆ ಮಾಡಿದ್ದಾರೆ. ಮ್ಯಾಕ್ಸ್ ಆರ್ಭಟದ ಬಳಿಕ ಯುವ ಸಿನಿಮಾ ಕಲೆಕ್ಷನ್ ಡಲ್ ಆಗಿದೆ. ಅದೇ ರೀತಿ ಯಾವುದೇ ಕ್ಲ್ಯಾಶ್ ಇಲ್ಲದೆ ಮ್ಯಾಕ್ಸ್ ಮಾತ್ರ ಬಿಡುಗಡೆ ಆಗಿದ್ದಿದ್ರೆ ಮತ್ತಷ್ಟು ಪ್ಲಸ್ ಆಗುವ ಸಾಧ್ಯತೆ ಇತ್ತು. ಇನ್ನು ಕರ್ನಾಟಕ ಬಿಟ್ಟರೆ ಹೊಸ ರಾಜ್ಯಗಳಲ್ಲಿ ಮ್ಯಾಕ್ಸ್ ಸಿನಿಮಾ ದೊಡ್ಡದಾಗಿ ಕಲೆಕ್ಷನ್ ಮಾಡ್ತಾ ಇಲ್ಲ. ಅಂದಹಾಗೆ ಕನ್ನಡ ಚಿತ್ರಗಳಿಗೆ KGF ಒಂದನ್ನು ಬಿಟ್ಟರೆ ಬೇರೆ ಯಾವುದೇ ಚಿತ್ರಗಳಿಗೂ ಅಷ್ಟಾಗಿ ಮಾರ್ಕೆಟ್ ಇಲ್ಲ ಬೇರೆ ರಾಜ್ಯಗಳಲ್ಲಿ. ಅದೇ ಬೇರೆ ರಾಜ್ಯದ ಚಿತ್ರಗಳಿಗೆ ಮಾತ್ರ ನಮ್ಮ ರಾಜ್ಯದಲ್ಲಿ ಬಂದು ಸಿಕ್ಕಾಪಟ್ಟೆ ಕಲೆಕ್ಷನ್ ಮಾಡ್ಕೊಂಡು ಹೋಗ್ತಾ ಇವೆ. ಇದು ಯಾವಾಗ ಬದಲಾಗತ್ತೆ ಗೊತ್ತಿಲ್ಲ.